ಇವತ್ತು ಈ ದೇಶಕ್ಕೆ ಈ ದೇಶಕ್ಕೆ ಉಳುನ್ಗೆ ಭೂಮಿ ಯಾರು ತಂದ್ರು? ದೇವರಾಜ ಅರಸು, ಇಂದಿರಾ ಗಾಂಧಿ ತೆಗೆದುಕೊಂಡು ಬಂದ್ರು. ಮೊನ್ನೆ ಹೋದ್ ಸತಿ ಯು ಪಿ ಎ ಸರ್ಕಾರ ಬಂದಾಗ ಅರಣ್ಯ ಕಾಯ್ದೆ ತಂದು ಫಾರೆಸ್ಟ್ ಎಸ್ ಟಿಗಳಿಗೆಲ್ಲ ಸಕ್ರಮ ಮಾಡಬೇಕು ಅಂತೇಳಿ ತೆಗೆದುಕೊಂಡು ಬಂದು ಮೂರ್ ತಲೆಮಾರು ಜನರಲ್ಗೆ, ಒಂದ್ ತಲೆಮಾರು ಇದ್ದೆ. ಆಗ ನಮ್ಮ ಮುಖ್ಯಮಂತ್ರಿಗಳು Siddharamiah ನವರು, ನಾನು, ದೇಶಪಾಂಡೆ ಎಲ್ಲ ಕ್ಯಾಬಿನೆಟ್ ಅಲ್ಲಿ ಇದ್ದೋ. ಆಗ ತೀರ್ಮಾನ ಮಾಡ್ದೋ, ಈಗ ಬರೀ ಟ್ರೈಬಲ್ಗೆ ಅಂತ ಮೂರ್ ತಲೆಮಾರು, ಇದು ಒಂದ್ ತಲೆಮಾರು, ಮೂರ್ ತಲೆಮಾರು ರೆಗ್ಯುಲರ್ ಅವ್ರಿಗೆ ಅಂತೇಳಿ ನಾವು ಹೇಳಿದ್ದೇವೆ. ಆದ್ರೆ ಮುಖ್ಯಮಂತ್ರಿಗಳ ಹತ್ರ ಒತ್ತಡ ಮಾಡಿ ನಾವು ಏನು ಆದೇಶ ಮಾಡಿಸ್ತೋ, ಯಾರಿಗೂ ಕೂಡ ಒಕ್ಲನ್ನ ಎಬ್ರಿಸಬಾರ್ದು, ಯಾವುದೇ ಆಗ್ಲಿ ರೈತ ಫಾರೆಸ್ಟ್ ಅಲ್ಲಿ ಇದ್ರೆ ಅವನು ಉಳ್ಕೊಂಡು ಹೋಗ್ಬೇಕು, ಅವನಿಗೆ ರಕ್ಷಣೆ ಕೊಡಬೇಕು ಅಂತ ಬಿಜೆಪಿ ಅವ್ರು ಮಾಡಿದ್ರಾ? ಕಾಂಗ್ರೆಸ್ ಪಾರ್ಟಿ ಮಾಡ್ದೋ. ಅದಕ್ಕೂ ಕೂಡ ನಾವು ಈಗಾಗಲೇ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಸರ್ಕಾರ ಬಂದ ಮೇಲೆ ಅದಕ್ಕೂ ಕೂಡ ಒಂದೇ ತಲೆಮಾರದಲ್ಲಿ ಈ ನಮ್ಮ ಬಡವರು ಯಾರಿದ್ದಾರೆ ಅವರೆಲ್ಲರೂ ಕೂಡ ರಕ್ಷಣೆ ಮಾಡಿ ಕಾನೂನು ಅಡಿಯಲ್ಲಿ ಇವತ್ತೇನು ಕಾನೂನಿದೆ ಆ ಕಾನೂನಿಗೆ ಇನ್ನೂ ಒಂದು ಶಕ್ತಿ ಕೊಟ್ಟು ಆ ಎಲ್ಲ ಅರಣ್ಯ ಭೂಮಿಲಿರುವಂತ ಎಲ್ಲ ರೈತರು ಕೂಡ ಪಟ್ಟ ಕೊಡಿಸುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತದೆ. ಇದು ಗಮನದಲ್ಲಿ ಇಟ್ಕೊಳ್ಳಿ.